ಹೌದೌದು. Sir sir sir. Speed.
ॐ पुनस्त्वादित्या रुद्रावसुस्पृन्दितां पुनर्ब्रह्माणि समेतयज्ञः घृतेन त्वं तनुवो वर्धयन्तो सत्या सन्तो यजमानस्य कामाः। नवो नवो भवति जायमानो केतुरुषसामेतिग्रे नागं देवीभ्युददाक्षायन्मश्चन्द्रमाश्चरति दीर्घायुः। विश्वतश्चतुर्थ विश्वतो मुखो विश्वतो हस्तउत विश्वतः पात्। सम्बाहुभ्यां नमते तं सम्प्रदत्रद्या वा पृथिविजनयं देव एकः। ध्रुवन्ते राजा वृणद्रं देवो बृहस्पतिः ध्रुवन्त इन्द्रश्चाग्निश्च रासन्दारतां ध्रुवम्। अर्चत प्रार्चत प्रमेधासो अर्चत अर्चन्त पुत्रतः उत पुरं राष्ट्रमर्चत। ಮಂಗಳೇ ರಾಜರಂ ಸಮರ್ಪಯಾಮಿ. ಯಾರು ಒಬ್ರು ಬಂದ್ರೆ ಹುಡುಗರು ಈ ಅಕ್ಕಿ ಅಕ್ಕಿ ಕಾಳು ಎಲ್ಲರಿಗೂ ಕೊಡಿ. ಈ ಆರತಿನೂ ಒಬ್ರು ಕೊಟ್ಟು ಕಳಿಸಿ.
Vinay Vinayaka.
ಓಂ ವಿಶ್ವತಶ್ಚತುರ್ಥ ವಿಶ್ವತೋ ಮುಖ ವಿಶ್ವತೋ ಹಸ್ತೌತ ವಿಶ್ವತಃ ಪಾದ. ಸಂಬಾಹುಭ್ಯಾಂ ನಮತೆ तं ಸಂಪ್ರತತ್ರಿರ್ದ್ಯಾ ವಾ ಪೃಥಿವಿ ಜನಯನ್ ದೇವ ಏಕಃ. ಇದು ಕೊಡಿ, ಒಬ್ರು ಕೊಡಿ. ಆ ಹುಡುಗರು ಯಾರು ಕೊಡಿ. ಎಲ್ಲರಿಗೂ ಕಾಣಿಸ್ಬಿಡಿದಲ್ಲಿ ಹುಡುಗರು ಎಲ್ಲೋದ್ರು ನಿಮ್ಮ ಹುಡುಗರು ಎಲ್ಲೋದ್ರು?
ಹೌದು.
ಯಾರು ಯಾರು ಒಬ್ರು ಕೊಟ್ಬಿಡಿ. ಈ ಕರ್ಪೂರ ಹಾಕೊಳ್ಳಿ. ಗಣಕಋಷಿ ನಿಸ್ರದ್ಗಾಯತ್ರಿ ಛಂದಃ ಶ್ರೀಮನ್ಮಹಾಗಣಪತಿರ್ದೇವತಾ. ಓಂ ಗಣಾನಾಂ ತ್ವಾ ಗಣಪತಿಗವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಾನ ಶೃಣ್ವನ್ನೋತಿಭಿಸ್ಸೀದಸಾದನಂ. ಶ್ರೀ ವಿಘ್ನೇಶ್ವರಾಯ ನಮಃ. ತದ್ವಿಷ್ಣೋರಥ ರಾಶಂದಾರತಾನ್ ಧ್ರುವಂ ಕೊಡ್ತೀರಾ?
ನವೋ ನವೋ ಭವತಿ ಜಾಯಮಾನೋನ್ಹ. ಅಲ್ಲಿ ತಗೊಂಡೋಗಿ ಹಿಡಿಬೇಕಾ?
ಹಿಂಗೆಲ್ಲ ಮಾಡಾಗಿತ್ತ ನಮ್ಗೆ ತೊಂದರೆ ಆಗ್ತದೆ. ಎಲ್ಲ ನಾವು ಮಾಡೇವೆ ಮೂರು.
ಮತ್ತೆ ಮತ್ತೆ ಕೊಡಿ, ಯಾರು ಯಾರು ಕೊಡಿ ಕೊಡಿ. ಧ್ರುವಂತೆ ರಾಜಾವರುಣದ್ರುಂ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಶಂ ಧಾರತಾಂ ಧ್ರುವಂ. ಅರ್ಚತ ಪ್ರಾರ್ಚತ ಪ್ರಿಯಮೇಧಾಸು ಅರ್ಚತ ಅರ್ಚಂತ ಪುತ್ರಕ ಉತ ಪುರಂ ದ್ರಷ್ಟವರ್ತತ. ಓಂ ಸ್ವಸ್ತಿ ನೋ ಮಮೇತಾಮಸ್ತಿದಾಮಸ್ತಿನಾವಕ ಸ್ವಸ್ತಿ ದೇವೈತರನರುವಣಃ ಸ್ವಸ್ತಿ ಪೋಷಾಸುರೋ ದದಾತನ ಸ್ವಸ್ತಿ ದ್ಯಾವಾ ಪೃಥಿವೇ ಸುಚೇತುನಾ ಸ್ವಸ್ತಯೇ ವಾಯುಮುಖಬ್ರಹ್ಮಾವಹೆ. ಹಾಕ್ಲಿಕ್ಕೆ ಅಡ್ಡಿಲ್ಲ. ಹೌದೌದು, ಧ್ರುವಂತೆ ಚಪ್ ಚಪ್ಪಳಿ ಹಾಕ್ಬಿಡಿ ಅಲ್ಲ. ಧ್ರುವಂತೆ ರಾಜ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚ. ಸರ್, ನೀವು ತಗೊಂಡು ಧ್ರುವಂತೆ ರಾಜ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಶಂದಾರತಾಂ ಧ್ರುವಂ. ಧ್ರುವಂತೆ ರಾಜ ವರುಣ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಶಂದಾರತಾಂ ಧ್ರುವಂ. ಅರ್ಚತ ಪ್ರ ಓಂ ಧ್ರುವಂತೆ ರಾಜ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಶಂದಾರತಾಂ ಧ್ರುವಂ. ಧ್ರುವಂತೆ ರಾಜ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಶಂದಾರತಾಂ ಧ್ರುವಂ. ಅರ್ಚತ ಪ್ರಾರ್ಚತ ಪ್ರಿಯಮೇಧಾತೆ ಅರ್ಚತ ಚಕ್ರ ಬರ್ತದೆ ಸರ್. ಆಮೇಲೆ ಕೊಡ್ತಾರೆ.
ಇದು ಹಿಂದೆ ಸಹ ನನಗೆ ಮುಖ್ಯವಾಗಿ ಕಾಳಿ ನದಿ ಮತ್ತು ಶ್ರೀ ತುಳಜಾ ಭವಾನಿ ಈ ಬಾಗಿನ ಅರ್ಪಿಸುವ ಯೋಗ ನನಗೆ ಕೊಟ್ಟಿದ್ಲು. ಇದು ಒಂದು ಪವಿತ್ರವಾದ ಕಾರ್ಯಕ್ರಮ.
ಈ ವರ್ಷ ಪುನಃ ಕರ್ನಾಟಕ ಪವರ್ ಕಾರ್ಪೊರೇಷನ್ ಮುಖಾಂತರ ಈ ಕಾರ್ಯಕ್ರಮವನ್ನು ಆಚರಿಸಿದ್ದಾರೆ. ಸ್ವಯಂ ಪ್ರೇರಣೆಯಿಂದ ಸುತ್ತಮುತ್ತಲು ತಾಲೂಕಿನ ಜನ, ಈ ಭಾಗದ ಜನನು ಬಂದಿದ್ದಾರೆ, ಅವರು ಸ್ವಾಗತ ಮಾಡ್ತೀನಿ. ಮುಖ್ಯವಾಗಿ ಚೀಫ್ ಇಂಜಿನಿಯರ್ ಸಾಹೇಬ್ರೆ, ಈ ಟೋಟಲ್ ಡ್ಯಾಮಿನ ಹೈಟು
ನೂರ ಒಂದು ಮೀಟರ್,
ನೂರ ಒಂದು ಮೀಟರ್. ಈಗ ತುಂಬಿದ್ದು
ತೊಂಬತ್ತೈದು ಪಾಯಿಂಟ್ ಐದು ಮೀಟರ್,
ತೊಂಬತ್ತೈದು ಪಾಯಿಂಟ್ ಐದು ಮೀಟರ್, ಅಂದರೆ ಐದುನೂರ five fifty five fifty eight point six meters.
five fifty eight point six
ಅಂದರೆ ಡ್ಯಾಮು ಇದ್ರ ಹಿಂದೆ ಹೈಯೆಸ್ಟ್ ಒಮ್ಮೆ ತುಂಬಿತ್ತಲ್ಲ,
ನಾಲ್ಕು ಸತಿ ಫೋರ್ ಟೈಮ್ಸ್ ನಾಲ್ಕು ಸತಿ
ಎಷ್ಟು? ಫೈವ್ ಸಿಕ್ಸ್ಟಿ ಫೋರ್, ಐದುನೂರ ಅರವತ್ನಾಲ್ಕು ಮೀಟರ್ ಈ ಡ್ಯಾಮ್ನಲ್ಲಿ ನೀರು ಇದ್ರ ಹಿಂದೆ ನಾಲ್ಕು ಬಾರಿ ತುಂಬಿತ್ತು. ಈ ಬಾರಿ ಒಂದು ಐದು ಐದೂವರೆ ಮೀಟರ್ ಕಡಿಮೆ ಇದೆ. ಹಾಗಾಗಿ ಈ ಡ್ಯಾಮು ನನಗೊತ್ತು, ಇದು ಪ್ರಾರಂಭ ಆಗಿದ್ದರಿಂದ ನನ್ನ ಸಂಬಂಧ ಇದೆ ಈ ಯೋಜನೆ ಜೊತೆ. ಈ ಯೋಜನೆ ಯಾವಾಗ ಪ್ರಾರಂಭ ಆಯಿತು ಆವಾಗಿಂದು ನನ್ನ ಸಂಬಂಧ ಇವೆ. ಇವತ್ತು ನಿಜವಾಗಿ ಈ ಡ್ಯಾಮು ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗೂ ಕಾರಣ ಅದಾನೆ. ಇವತ್ತು ನಮಗೇನು ವಿದ್ಯುತ್ ಶಕ್ತಿ ಮನೆ ಸಿಗ್ತದೆ, ಬಡವರಿಗೆ ಏನು ವಿದ್ಯುತ್ ಶಕ್ತಿ ಉಚಿತವಾಗಿ ಕೊಡ್ತೇವೆ, ಏನು ಕೈಗಾರಿಕೆಗಳು ಬಂದಾವೆ, ಏನು ವ್ಯಾಪಾರ ಬೆಳೆದಿದೆ. ಕೇವಲ ಗಣೇಶ್ ಗುಡಿ ಅಲ್ಲ, ಅದು ಈ ಪಂಚಾಯತ್ ಅಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ ಈ ಡ್ಯಾಮ್ದಿಂದ, ಈ ಕಾಳಿ ನದಿ ದೇವಿಯ ಆಶೀರ್ವಾದದಿಂದ ಕರ್ನಾಟಕ ಸಂಪನ್ನ ಆಗಿದೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ.
ಹಾಗಾಗಿ ಮೊದಲೇದಾದಿ ನಾನು ಈ ಡ್ಯಾಮ್ಗೆ, ಈ ನದಿಗೆ ನಾನು ನನ್ನ ನಮನ್ ಮಾಡ್ತಾ ಇದ್ದೇನೆ. ಆಕೆ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ, ಎಲ್ಲರೂ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಹಾಗೆ ತಾವು ಸಹ ಎಲ್ಲರೂ ಈ ಕಾರ್ಯಕ್ರಮ ಬಂದಿದ್ದೀರಿ, ತಮಗೂ ಸ್ವಾಗತ ಮಾಡ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಸಾಕಪ್ಪ.
ಸರ್, ಮತ್ತೊಂದು, ಈಗ ತುಂಗಭದ್ರೆ ಡ್ಯಾಮ್ ಸಮಸ್ಯೆ ಆಗಿ ಏನೋ ಇದಾಗಿತ್ತು. ಇಲ್ಲೂ ಸಹಿತ ಈಗ ಒಂದು ಎರಡು ಇದು ಏನು ಗೇಟ್ ಓಪನ್ ಆಗ್ತಾ ಇಲ್ಲ ಅಂತ ಮಾಹಿತಿ ಇದೆ. ಏನು ನಿಮ್ಗೇನಾದ್ರು ಗೊತ್ತಾಗಿದೆ?
ಮತ್ತೆ ಆ ಸುರಕ್ಷತೆ ಹಿನ್ನೆಲೆಯಲ್ಲಿ ಎಲ್ಲ ಡ್ಯಾಮ್ಗಳ ಸುರಕ್ಷತೆಯನ್ನು ಮಾಡಬೇಕು ಅಂತ ಹೇಳಿ ಈಗಾಗಲೇ ಸರ್ಕಾರ ಆದೇಶ ಮಾಡಿದೆ. ಈ ಕಡೆ ಏನಾದರೂ ಇಲ್ಲಿ ಅವ್ರು ಆ ಥರದ ಕೆಲಸವನ್ನು ಮಾಡಿದ್ದಾರೆ ಹೇಗೆ ಗೊತ್ತಿಲ್ಲ ಸರ್.
ನನಗೇನು ಕಲ್ಪನೆ ಇಲ್ಲ, ನಾನು ನನಗೇನು ನನಗೇನು ಇದ್ರ ಇನ್ಫಾರ್ಮೇಶನ್ ಇಲ್ಲ. ತುಂಗಭದ್ರಾ ಬಗ್ಗೆ ಪೇಪರ್ದಲ್ಲೇ ಬಂದಿದೆ.
ಎಲ್ಲ ಮೂರು ಗೇಟು ನಾವು ಚೆಕ್ ಮಾಡಿದ್ದೀವಿ ಈಗ ಸಮ್ಮರಲ್ಲಿ. ಫುಲ್ ಎಕ್ಸ್ಟೆಂಟು ಗೇಟನ್ನು ಲಿಫ್ಟ್ ಮಾಡಿ ಇಳಿಸಿದ್ವಿ. ಕರೆಕ್ಟಾಗಿ ಆಪ್ರೇಟ್ ಆಗಿದೆ, ಏನು ಸಮಸ್ಯೆ ಇಲ್ಲ.
ಅಲ್ಲ, ಈಗ ಅದು ಭದ್ರತೆಯನ್ನು ನೋಡೋದಕ್ಕೆ ಸರ್ಕಾರ ಆಗಲೇ ಸೂಚನೆ ಮಾಡಿ, ತಾವು ಅದನ್ನೇನಾದರೂ ಟೆಸ್ಟ್ ಮಾಡಿದಿರಾ?
ಭದ್ರತೆ ನಮ್ಮಲ್ಲಿ ಡ್ಯಾಮ್ ಸೇಫ್ಟಿ ಕಮಿಟಿ ಮತ್ತು ಗೇಟ್ಸ್ ಡಿವಿಷನ್ ಇದೆ. ಅವರು ರೆಗ್ಯುಲರ್ ಆಗಿ ಗೇಟ್ಸನ್ನು ಆಪ್ರೇಷನ್ ಮಾಡಿ ಚೆಕ್ ಮಾಡ್ತಾರೆ.
ಈಗ ನಮ್ಮಲ್ಲಿರುವ ಮೂರು ಗೇಟ್ಗಳ ಓಪನಿಗೆ ಯಾವುದೇ ಅಭ್ಯಂತರ ಇಲ್ಲ ಮಾಡು.
ಮೂರು ಇಲ್ಲ, ಯಾವುದೂ ಇಲ್ಲ. ಮೂರು ಗೇಟು ಪರ್ಫೆಕ್ಟ್ ಆಪ್ರೇಟ್ ಆಗಿದೆ. ಮೇ ತಿಂಗಳಲ್ಲಿ ನಾವು ಫುಲ್ ಎಕ್ಸ್ಟೆಂಟ್ ಅದನ್ನು ಓಪನ್ ಮಾಡಿ ಇಳಿಸಿದ್ದೀವಿ. ಕರೆಕ್ಟಾಗಿ ಆಪ್ರೇಟ್ ಆಗಿದೆ.
ಎವ್ರಿ ತ್ರೀ ಮಂತ್ಸ್ ಅದಕ್ಕೆ Monitor ಮಾಡ್ತೀವಿ.
Thank you.